ಬೆಳಗಾವಿಯ ಅಲತಗಾ ಗ್ರಾಮದ ಇಬ್ಬರು ಯುವಕರು ಬೈಕ್ ಮೇಲೆ ಪಕ್ಕದ ಕಂಗ್ರಾಳಿ ಗ್ರಾಮಕ್ಕೆ ಹೋಗುತ್ತಿದ್ದ ವೇಳೆ ಬೈಕ್ ನಿಯಂತ್ರಣ ತಪ್ಪಿ ನದಿಯ ಪಕ್ಕದಲ್ಲಿ ಹರಿಯುವ ಕಾಲುವೆಯಲ್ಲಿ ಬಿದ್ದ ಪರಿಣಾಮ ಓರ್ವ ಯುವಕ ಬೈಕ್ ಸಮೇತ ಹರಿದುಕೊಂಡು ಹೋಗಿ ನಾಪತ್ತೆಯಾಗಿದ್ದು, ಇನ್ನೋರ್ವ ಬದುಕುಳಿದ ಘಟನೆ ಶನಿವಾರ ರಾತ್ರಿ ನಡೆದಿದೆ. ಅತಲ್ಗಾ ಗ್ರಾಮದ ಓಂಕಾರ ಪಾಟೀಲ್ ನಾಪತ್ತೆಯಾದ ಯುವಕ. ಜ್ಯೋತಿನಾಥ್ ಪಾಟೀಲ್ ಬದುಕುಳಿದ ಬಂದವ ಎನ್ನಲಾಗಿದೆ. ನಿನ್ನೆ ಸಾಯಂಕಾಲ ಓಂಕಾರ ಹಾಗೂ ಜ್ಯೋತಿನಾಥ್ ಬೈಕ್ ಮೇಲೆ ಅಲತಗಾ ಗ್ರಾಮದಿಂದ ಕಂಗ್ರಾಳಿ ಕಡೆಗೆ ಹೋಗುವಾಗ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಯಲ್ಲಿ ಬೈಕ್ ಹಾಕಿದ ಕಾರಣ ಸವಾರನ ಆಯತಪ್ಪಿ ಮುಂದೆ ಹರಿಯುವ ಕಾಲುವೆಯಲ್ಲಿ ಬಿದ್ದಿದ್ದಾರೆ. ಆ ರಭಸದಲ್ಲಿ ಓಂಕಾರ ಪಾಟೀಲ್ ಎಂಬ ಯುವಕ ಬೈಕ್ನೊಂದಿಗೆ ನಾಪತ್ತೆಯಾಗಿದ್ದು, ಜ್ಯೋತಿನಾಥ್ ಪಾಟೀಲ್ ಎಂಬಾತ ಬಚಾವಾಗಿದ್ದಾನೆ. ಸದ್ಯ ರಕ್ಷಣಾ ಸಿಬ್ಬಂದಿ ಸ್ಥಳದಲ್ಲೇ ರಕ್ಷಣಾ ಕಾರ್ಯ ನಡೆಸುತ್ತಿದ್ದಾರೆ. ಘಟನೆ ನಡೆದ ತಕ್ಷಣ ಡಿಸಿಪಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಅವ್ರ ಅಪ್ಪ ಬಂದಿಲ್ಲ. ಎರಡು ತಮ್ಮ ಬಂದಿರಿ. ಅವ್ರ ಅಪ್ಪ ಇಂಜರ್ಡ್ ಇದಾರೆ ಮೇಡಮ್. ಓಂಕಾರ ಪಾಟೀಲ್ ಏನು ಹರ್ಕೊಂಡು ಹೋಗ್ಯಾನ ಮೇಡಮ್, ಅವ್ರ ತಮ್ಮ ಮೇಡಮ್.
ನಿನಗೆ ಎಷ್ಟಪ್ಪ ವಯಸ್ಸು? Twenty five. ಅವನಿಗೆ ಎಷ್ಟು ಓಂಕಾರ? ಟ್ವೆಂಟಿ.
ಓಂಕಾರ ನಾನು ಟ್ವೆಂಟಿ ತ್ರೀ ಮೇಡಮ್.
ಯಾಕಡೆ ಬರ್ರಿ.